ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆಯ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ಸೆಪ್ಟೆಂಬರ್ ಮಾಸ ಹೇಗಿರುತ್ತೆ? ಸ್ಥಾನ ಬದಲಾವಣೆಯನ್ನ ಮಾಡ್ತಕ್ಕಂಥ ಮಾಸ. ನೀವಿರ್ತಕ್ಕಂಥ ಜಾಗ ಖಾಲಿ ಮಾಡಲೇಬೇಕು, ಇದು ಕಟ್ಟಿಟ್ಟ ಬುತ್ತಿ. ರಾಹು ಅಂತಕ್ಕಂಥವರು ಜನ್ಮದಲ್ಲೇ ಸಂಚಾರವನ್ನ ಮಾಡ್ತಾರೆ. ಅಧರ್ಮದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಮುಂದಾಗ್ತೀರಾ. ಸುಳ್ಳು, ಮೋಸ, ದಗ, ವಂಚನೆ ಅಂತಕ್ಕಂಥದ್ದನ್ನ ಅಧಿಕವಾಗಿ ಮಾಡೋಕೆ ಮುಂದಾಗ್ತೀರಾ. ಏನೇ ಮಾಡಿದ್ರು ಕೂಡ ಎಲ್ಲ ಪೂರ್ತಿ ನಿಮಗೆ ಕಟ್ಕೊಳ್ಳುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜೀವನ ಅಂತಕ್ಕಂಥದ್ದಿದು. ಕುಂಭ ರಾಶಿಯವರು ದೇವರ ಮೇಲೆ ಭಕ್ತಿ ಇದೆ ನಿಜ, ಆದರೆ ತಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಾನು ಮಾಡಿದ್ದೇ ಸರಿ ಅನ್ನೋ ಒಂದು ವಿತಂಡವಾದವನ್ನ ಮಾಡ್ಲಿಕ್ಕೆ ಮುಂದಾಗ್ತೀರಾ ಈ ಮಾಸದಲ್ಲಿ. ಅಹಂ ಅಂತಕ್ಕಂಥದ್ದು ಅಧಿಕವಾಗತ್ತೆ ಈ ಕುಂಭರಾಶಿಯವರಿಗೆ. ಈ ಅಹಂಕಾರದಿಂದಾನೇ ನಿಮಗೆ ನಾನಾ ರೀತಿಯ ಸಮಸ್ಯೆಗಳು ಉತ್ಪತ್ತಿಯಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅಹಮ್ಮನ್ನ ಬಿಡಿ, ನಾನು ಅಂತಕ್ಕಂಥದ್ದನ್ನ ಬಿಡಿ, ನನ್ನಿಂದಾಲೆ ಅಂತಕ್ಕಂಥದ್ದನ್ನ ಬಿಡಿ. ಆಗ ನಿಮಗೆ ಭಗವಂತನೂ ಕೂಡ ಸಹಕಾರಿ ಆಗ್ತಾನೆ. ಎಲ್ಲವೂ ಕೂಡ ಭಗವದಾಜ್ಞೇಯ. ಅಯ್ಯೋ ಅವನ ಅನುಗ್ರಹನಪ್ಪ ನಾನು ಜೀವನ ಮಾಡ್ತಾ ಇದ್ದೀನಿ, ಅವನ ಮೇಲೆ ಭಾರ ಹಾಕಿ ಅವನೇನೋ ದಾರಿ ತೋರಿಸ್ತಾನೆ ಅಂತಕ್ಕಂಥ ಒಂದು ಭಾರವನ್ನ ಹಾಕಿ ನಾನು ಅಂತಕ್ಕಂಥ ಎರಡು ಅಕ್ಷರವನ್ನ ನೀವು ಮುಂದೆ ಇಟ್ಕೊಂಡು ಹೊರಟ್ರೆ ಈ ಮಾಸದಲ್ಲಿ ನೆಲ ಕಚ್ಚತಕ್ಕಂಥದ್ದು ಖಚಿತ. ಜಾಗ್ರತೆಯನ್ನು ವಹಿಸಿ. ಇನ್ನ ಶೀತ ಸಂಬಂಧವಾದ ರೋಗಗಳು ಶರೀರಕ್ಕೆ ಆವಾಹನೆ. ಯಾರ್ಯಾರು ಈ ಕುರುಕಲು ತಿಂಡಿಗಳನ್ನ ಹೆಚ್ಚಾಗಿ ತಿಂತೀರೋ, ತಂಪಾದ ಪಾನೀಯಗಳನ್ನು ಸೇವಿಸ್ತೀರೋ ಅವರಿಗೆ ಮಿದುಳು ಜ್ವರ ಅಂತಕ್ಕಂಥದ್ದು, ಶೀತವಾತ ಜ್ವರ ಅಂತಕ್ಕಂಥದ್ದು ಅಧಿಕವಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಹಾರ ಸೇವನೆಯಲ್ಲಿ ಎಚ್ಚರವನ್ನು ವಹಿಸಿ, ಸಕಾಲಕ್ಕೆ ಆಹಾರವನ್ನು ಸ್ವೀಕಾರವನ್ನು ಮಾಡಿ, ಸರಿಯಾದ ಸಮಯದಲ್ಲಿ ನಿದ್ದೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವಾಗ ಸಕಾಲಕ್ಕೆ ನಿದ್ರಾ ಆಹಾರ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೋ ಗ್ರಹಚಾರ ದೋಷ ಏನೇ ಇದ್ರೂ ಮೂವತ್ತು ಪರ್ಸೆಂಟ್ ಬಿದ್ದೋಗುತ್ತಲ್ಲಿ. ಎಚ್ಚರಿಕೆಯಿಂದ ಈ ಮಾಸವನ್ನು ಕಳೀತಕ್ಕಂಥ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥ ಯೋಗ ಮೊದಲೇ ಹೇಳಿದೆ ನಾನು. ಗೃಹ ಪ್ರವೇಶ ಮಾಡ್ತಕ್ಕಂಥ ಯೋಗ, ಭೂಮಿ ಪೂಜೆ ಮಾಡ್ತಕ್ಕಂಥ ಯೋಗ, ಅಂದ್ರೆ ಸಾಲ ಮರುಪಾವತಿ ಮಾಡ್ತಕ್ಕಂಥ ಯೋಗಗಳನ್ನ ಅನುಭವಿಸ್ತಕ್ಕಂಥ ಒಂದು ಶುಭ ಸಮಾಚಾರಗಳು ನಿಮ್ಮಲ್ಲಿದೆ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಪ್ರತಿನಿತ್ಯ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಆಂಜನೇಯನ ದೇವಾಲಯಕ್ಕೆ ಹೋಗಿ ನಾಟಿ ತುಳಸಿ ಜೊತೆಗೆ ಕಣಗಲ ಹೂವು, ಗನ್ನೇರಿ ಹೂವು ಅಂತ ನಾವೇನು ಹೇಳ್ತೀವಿ ಅದನ್ನ ಅರ್ಪಣೆಯನ್ನು ಮಾಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ, ಸುಖ ಜೀವನ ಪ್ರಾಪ್ತಿಯಾಗತ್ತೆ.